ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಬನ್ನಿ, ಸ್ವಾಗತ ಸುಸ್ವಾಗತ. ನೋಡ್ರಿ, ದಿವಸ ದಿವಸ ಒಂದೊಂದು ಥರ ಥರ ಅಡುಗೆ ಮಾಡಿ ತಿಂದ್ರೆ ಮನುಷ್ಯಾಗ ಬಾಯಿಗೆ ರುಚಿ ಟೇಸ್ಟ್ ಬರ್ತೈತೆ ರೀ. ಅದಕ್ಕೆ ಇವತ್ತಿನ ದಿವ್ಸ ನೋಡ್ರಿ ಒಂದು masala chapati. ನಾ ಯಾವತ್ತೂ chapati ಮಾಡ್ತೀವಿ, ಸಾದಾ chapati ಮಾಡ್ತೀವಿ. ಅದ್ರಾಗ ವಿಶೇಷತೆ ಒಂದಂದ್ರೆ ಮಸಾಲೆ chapati ಯಾವ ರೀತಿ ಮಾಡೋದು, ಅದಕ್ಕೆ ಇನ್ನೊಂದು ಕಾಂಬಿನೇಷನ್ ಆಗಿ ಹಸಿ ಟೊಮೆಟೊ ಚಟ್ನಿ, ಅದನ್ನು ಕೂಡ ಯಾವ ರೀತಿ ಮಾಡೋದನ್ನು ತೋರಿಸ್ತೀನಿ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಈಗ ಹಸಿ ಟೊಮೆಟೊ ಚಟ್ನಿ ಮತ್ತು masala chapati ಮಾಡೋ ವಿಧಾನವನ್ನು ಹೇಳ್ತೀನಿ, ನೋಡೋಣ ಬನ್ನಿ. ಸ್ನೇಹಿತರೆ, ಈಗ ನೋಡ್ರಿ, ನಾನು masala chapati ಹಿಟ್ಟು ಏನೈತಿ, ಗೋಧಿ ಹಿಟ್ಟ ಒಂದು ಅರ್ಧ ಕೆ ಜಿಯಷ್ಟು ಗೋಧಿ ಹಿಟ್ಟು ಏನು ಮಾಡೀನಿ ರೀ, ಜರಡಿ ಹಿಡ್ದು ಇಟ್ಕೊಂಡೀನಿ ರೀ. ಚಲೋ ಚಲೋ ಗೋಧಿ ಅದಾವೆ ರೀ, ಸಣ್ಣಗಿದೆ. ಈಗ ಏನು ಮಾಡೋದು, ಮಸಾಲೆ chapati ಯಾವ ರೀತಿ ಮಾಡ್ಬೇಕು ಅನ್ನೋದು ತೋರಿಸ್ತೀನಿ ರೀ. ಇಲ್ಲಿ ನೋಡಿರಿ, ಸ್ವಲ್ಪ ಎಳ್ಳು, ಬಿಳಿ ಎಳ್ಳು ಹಾಕ್ತೀನಿ ರೀ. ಆಮೇಲೆ ಅಜ್ವಾನ ಸ್ವಲ್ಪ ಏನು ಮಾಡ್ತೀನಿ ರೀ, ತಿಕ್ಕಿ ಹಾಕ್ತೀನಿ ರೀ. ಅದನ್ನು ತಿಕ್ಕಿ ಹಾಕೋದ್ರಿಂದ ಸ್ವಲ್ಪ ಕಂಪು ಕೊಡ್ತೈತೆ ರೀ, ಅದಕ್ಕೆ ಚಲೋ ಟೇಸ್ಟಿ ಆಕತ್ತೆ ರೀ. ಅದಕ್ಕೆ ಸ್ವಲ್ಪ ಅಜ್ವಾನ ತಿಕ್ಕಿ ಹಾಕ್ತೀನಿ ರೀ. ಸ್ವಲ್ಪ ನೋಡಿ ಜೀರಿಗೆ ಒಂದು ಸ್ಪೂನ್ನಷ್ಟು ಜೀರಿಗೆ ಹಾಕ್ತೀನಿ ರೀ. ನೋಡಿರಿ ಜೀರಿಗೆ. ಆಮೇಲೆ ಸ್ವಲ್ಪ ಅರ್ಶಿನ ಪುಡಿ, ಸ್ವಲ್ಪ ಅರ್ಶಿನ ಪುಡಿ ಹಾಕೋತೀನಿ ಒಂದು ಚಟ್ಕಿ ಅಷ್ಟೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೀನಿ ರೀ. ಸ್ವಲ್ಪ ಖಾರ ಏನು ಇದು ಚಿಲ್ಲಿ ಪೌಡ್ರ್ ಅಂತಾರಲ್ಲ, ಅದನ್ನೂ ಸ್ವಲ್ಪ ನಮ್ಮ ರುಚಿಗೆ ತಕ್ಕಷ್ಟು ಖಾರ ಹಾಕ್ಕೊಂಡೀನಿ ರೀ. ಈಗ ಏನು ಮಾಡ್ತೀನಿ, ಸ್ವಲ್ಪ ಕೊತ್ತಂಬರಿ ಏನೈತಿ ಸಣ್ಣಗೆ ತೊಳೆದು ಏನು ಸಣ್ಣಗೆ ಹೆಚ್ಚಿಟ್ಟೀನಿ ರೀ. ಕೊತ್ತಂಬರಿ ಸ್ವಲ್ಪ ಹಾಕೋತೀನಿ ರೀ. ಇದು ಎಣ್ಣೆ ಹಾಕ್ತೀನಿ ರೀ. ಎಣ್ಣೆ ಸ್ವಲ್ಪ ಹಾಕೋದ್ರಿಂದ ಚಲೋ ಆಕತ್ತೆ ರೀ. ಅದಕ್ಕೆ ಎಣ್ಣೆ ಹಾಕ್ಕೊಂಡು ಈಗ ಏನು ಮಾಡ್ತೀನಿ, ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೋತೀನಿ ರೀ. ಏನು ರೀ ಈ ರೀತಿ ಎಲ್ಲನೂ ಮಿಕ್ಸ್ ಮಾಡ್ತೀನಿ ರೀ. ಈಗ ಏನು ಮಾಡ್ರಿ, ಈಗ chapati ಹದದಾಗ ಕಲಸ್ಕೋಬೇಕು ರೀ. chapati ಹಿಟ್ಟು ಯಾವ ರೀತಿ ಮಾಡ್ತೀವೋ ಅದೇ ರೀತಿಯಲ್ಲಿ ಕಲಸ್ಕೋಬೇಕು ರೀ. ಅದರಿಂದ ಏನಾಕತಿ, chapati ಅದರಿಂದ ಕಲಸೋದ್ರಿಂದ ನಮ್ಗೆ ಎಷ್ಟು ಬೇಕೋ ಅಷ್ಟು ದೊಡ್ಡದು ಸಣ್ಣದು ಮಾಡ್ಕೊಳಕ್ಕೆ ಬರ್ತೈತೆ ರೀ. ಅಳಕ್ ಮಾಡಿ ಕಲಸ್ಬೇಡ್ರಿ. ಅಳಕ್ ಮಾಡಿದ್ರೆ ನಿಮಗೆ ಲಟ್ಸ್ಲಿಕ್ಕೆ ತೊಂದರೆ ಆಕತಿ. ಲಟ್ಟಿಸ್ಬೇಕಾದ್ರೆ chapati ಹಿಟ್ಟದ ಹದವನ್ನು ಇಟ್ಕೋಬೇಕು. ನೋಡಿರಿ, ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡೀನಿ. ಸ್ವಲ್ಪ ಏನು ಮಾಡ್ತೀನಿ ರೀ, ಈಗ ಹೊಸ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ಕಲ್ಸ್ಕೊತಕ್ಕೀನಿ ರೀ. ಒಮ್ಮೆ ನೀರು ಹಾಕೋಬೇಡ್ರಿ. ಏನು ರೀ, ಆ ನೀರು ಎಷ್ಟು ತೊಗೋತೈತೋ, ಎಷ್ಟು ಪ್ರಮಾಣ ಬೇಕೋ ಅಷ್ಟು ಪ್ರಮಾಣದಲ್ಲಿ ಸ್ವಲ್ಪ ಸ್ವಲ್ಪ ಹಾಕೋತ ಕೈಯಾಡ್ಸ್ಕೋತ ಏನು ರೀ ಹೋಗ್ಬೇಕು ರೀ. ಇದೇ ರೀತಿ ನೋಡಿರಿ ಪೂರ್ತಿಯಾಗಿ ಕಲ್ಸ್ಕೊತೀನಿ ರೀ. ಹಾಂ ನೋಡಿ ಸ್ನೇಹಿತರೆ, ಈ ಹದ್ದಾಗ ಕಲ್ಸೀನಿ. ಏನು ಸ್ವಲ್ಪ ಒಂದು 10 ನಿಮಿಷ ಮುಚ್ಚಿಡ್ತೇನೆ ರೀ ಇದನ್ನು. ಅಲ್ಲಿವರೆಗೆ ಮಾಡ್ತೇನೆ ರೀ. ಇದ್ರ ಜೊತೆಗೆ ಕಾಂಬಿನೇಷನ್ ಅಂತೇಳಿ ಹಸಿ ಟೊಮೆಟೊ ಚಟ್ನಿ ಮಾಡ್ತೇನೆ ರೀ. ಹಸಿ ಟೊಮೆಟೊ ಚಟ್ನಿ ಯಾವ ರೀತಿ ಮಾಡೋದನ್ನು ತೋರಿಸ್ತೇನೆ ರೀ. ನೋಡಿರಿ, ಈಗ ಪೇಟೆಯಿಂದ ಒಂದು ಅರ್ಧ ಕೆಜಿ ಹಸಿ ಟೊಮೆಟೊ ತಂದೇನಿ ರೀ. ಚೆನ್ನಾಗಿ ತೊಳೆದೇನಿ ರೀ. ತೊಳೆದ ಈ ರೀತಿಯಾಗಿ ಸಣ್ಣಗೆ ಹೆಚ್ಚೀನಿ ರೀ. ಏನು ರೀ ಇದನ್ನು ಏನು ಮಾಡ್ತೇನೆ ರೀ, ಈಗ ಹುರ್ಕೋತೀನಿ ರೀ. ನೋಡಿ ಸ್ನೇಹಿತರೆ, ಹಸಿ ಟೊಮೆಟೊ ಹುರಿಯಾಕ ಎಣ್ಣೆ ಹಾಕೋತೀನಿ ರೀ. ಸ್ವಲ್ಪ ಎಣ್ಣೆ ಪ್ರಮಾಣ ಚಲೋ ತಂಗೆ ಹಾಕೋಬೇಕ್ರಿ. ಏನು ರೀ, ಸ್ವಲ್ಪ ಕಡ್ಲಿಬೇಳೆ ಹಾಕೋತೀನಿ ರೀ. ಈ ಟೊಮೆಟೊ ಚಟ್ನಿ ಸ್ವಲ್ಪ ಕಡ್ಲಿಬೇಳೆ ಉದ್ದಿನಬೇಳೆ ಹಾಕಿದ್ರೆ ಟೇಸ್ಟ್ ಬರ್ತೈತೆ ರೀ. ಅದಕ್ಕೆ ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಕಡ್ಲಿಬೇಳೆ 1-2 ಸ್ಪೂನಷ್ಟು ಹಾಕೋತೀನಿ ರೀ. ಅವು ಹೊತ್ತಲಾರ್ದಂಗೆ ಹುರ್ಕೋಬೇಕ್ರಿ. ಉರಿ ಸ್ವಲ್ಪ ಸಣ್ಣ ಮಾಡ್ಕೋತೀನಿ ರೀ, ಅವು ಹೊತ್ತಬಾರ್ದು ಈಗ. ಏನು ರೀ, ಅವು ಸ್ವಲ್ಪ ಕಲರ್ ಬರ್ಬೇಕು ರೀ, ಗೋಲ್ಡನ್ ಕಲರ್ ಬರ್ಬೇಕು ರೀ. ಹೆಚ್ಚಿಟ್ಟಂಥ ಸಣ್ಣಗೆ ಹೆಚ್ಚಿಟ್ಟಂಥ ಹಸಿ ಟೊಮೆಟೊ ಹಾಕೋತೀನಿ ರೀ. ನೋಡ್ರಿ, ಈಗ ಚೆನ್ನಾಗಿ ಹುರ್ಕೋತೀನಿ ರೀ ಅದನ್ನ. ನೋಡಿ ಸ್ನೇಹಿತರೆ, ಈಗ ಹುರ್ಕೊಳಕತ್ತೀನಿ ರೀ, ಚೆನ್ನಾಗಿ ಹುರಿತೀನಿ ರೀ ಇದನ್ನು. ಏನು ರೀ, ಎಲ್ಲ ಇವು ಮೆತ್ತಗಾಗ್ಬೇಕ್ರಿ ಪೂರ. ಆ ರೀತಿಯಾಗಿ ಸಣ್ಣ ಉರಿ ಇಟ್ಕೊಂಡು ಹುರ್ಕೋತೀನಿ ರೀ ಈಗ. ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ಒಳಗಿನ ನೀರಿನ ಅಂಶ ಹೋಗ್ಬೇಕು. ನೀರಿನ ಅಂಶ ಹೋಗುವವರೆಗೆ ಹುರ್ಕೋಬೇಕ್ರಿ. ಈಗ ಏನು ಮಾಡ್ತೀನಿ, ಇದನ್ನು ಸ್ಟೋವ್ ಆರಿಸಿ ಇದನ್ನು ಆರ್ಸಕ್ಕೆ ಬಿಡ್ತೀನಿ ರೀ. ಸ್ವಲ್ಪ ತಣ್ಣಗಾಗ್ಬೇಕು. ಮಿಕ್ಸರ್ ಹಚ್ಬೇಕಂದ್ರೆ ಅದಕ್ಕೆ ಬಿಸಿದು ಹಾಕಬಾರ್ದು ಮಿಕ್ಸರ್ ಬಾಂಡ್ಯಕ್ಕೆ. ಅದಕ್ಕೆ ಏನು ಮಾಡ್ತೀನಿ, ಆರಾಕ್ ಬಿಡ್ತೀನಿ. ಅಲ್ಲಿವರೆಗೆ ಏನು ಮಾಡ್ತೀನಿ, ಮಸಾಲೆ ಚಪಾತಿ ಮಾಡ್ಕೋತೀನಿ ರೀ. ಈಗ ಮಸಾಲೆ ಚಪಾತಿ ಮಾಡೋ ಹಿಟ್ಟ ಕಲಿಸಿಟ್ಟಿದ್ನಿ, 10 ನಿಮಿಷ ಆಯ್ತು. ಏನು ರೀ, ಈಗ ನೋಡ್ರಿ, ಅದನ್ನು ಚೆನ್ನಾಗಿ ಮತ್ತೊಮ್ಮೆ ಮಿಜ್ಕೋತೀನಿ ರೀ, ಅದನ್ನು ನಾದ್ಕೋತೀನಿ. ಅಂದ್ರೆ ಮತ್ತಷ್ಟು ಸ್ವಲ್ಪ ಹದ ಆಕತ್ರಿ. ಎಷ್ಟು ಚಪಾತಿ ಹಿಟ್ಟು ಹದ ಆಕತಿ ಅಷ್ಟು ಚಲೋ ಬರ್ತಾವೆ ರೀ. ನೋಡಿರಿ, ಈ ರೀತಿಯಾಗಿ ನಾವು ಉಳ್ಳಿ ಹಾಕೋಬೇಕ್ರಿ. ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು, ನೀವು ಬೇಕಾ ದೊಡ್ಡ ಸಣ್ಣ ನಿಮ್ಗೆ ಸೈಜ್ ಯಾವ ಸೈಜ್ ಬೇಕು ಆ ಸೈಜ್ ಮಾಡ್ಕೋಬೇಕ್ರಿ. ಈ ಚಪಾತಿ ಮಸಾಲೆ ಚಪಾತಿ ಭಾರಿ ಟೇಸ್ಟಿ ರೀ ಇದು. ಏನು ಹುಡುಗರು ಟಿಫಿನ ಸಾಲಿಗೆ ಹೋಗೋ ಮಕ್ಳಿಗೆ ಟಿಫಿನ್ದಾಗ ಮಾಡಿ ಕಟ್ಬೋದು, ಮತ್ತು ತಕ್ಷಣ ಮಾಡಕ್ಕೆ ಬರ್ತೈತೆ ರೀ ಇದು. ಈಸಿಯಾಗಿ ತೆಳಗ ಮೇಲೆ ಹಿಟ್ಟು ಹಾಕೋಬೇಕ್ರಿ. ಈಗ ನೋಡಿರಿ, ಈ ರೀತಿಯಾಗಿ ಎಷ್ಟು ಸಾಧ್ಯ ಐತೋ ಅಷ್ಟು ತೆಳಗೆ ಮಾಡ್ಕೋಬೇಕ್ರಿ. ದಿಪ್ಪ ಮಾಡಕ್ಕೆ ಹೋಗ್ಬೇಡ್ರಿ. ತೆಳಗೆ ಮಾಡಿದಷ್ಟು ಚಲೋ ಆಕ್ಕವ್ರಿ, ಕುರ್ಕುರ್ನೂ ಆಕ್ಕವ, ಟೇಸ್ಟಿನೂ ಆಕ್ಕವ್ರಿ. ಈಗ ನೋಡಿರಿ, ಸ್ವಲ್ಪ ಎಣ್ಣೆ ಹಚ್ಕೋಬೇಕ್ರಿ ಮ್ಯಾಲೆ ಕೆಳಗೆ. ಈ ರೀತಿಯಾಗಿ ಮಡ್ಚ್ಕೋಬೇಕ್ರಿ. ಏನು ಮತ್ತೆ ಸ್ವಲ್ಪ ಹಿಟ್ಟು ಹಾಕಿ ಈ ರೀತಿ ಪದರ ಮಾಡಿದ ಕತ್ಲೆ ಮಾಡ್ಕೊಂಡು ಮ್ಯಾಲೆ ತೆಳಗೆ ಹಿಟ್ಟು ಹಾಕಿ ಲಟ್ಟಿಸ್ಬೇಕ್ರಿ. ಇವಾಗ ನೋಡ್ರಿ, ಈಗ ಇದ್ರಾಗೆ ಇದನ್ನು ರೌಂಡಾಗಿ ಮಾಡ್ಕೋಬೇಕ್ರಿ. ಇದನ್ನು ಮೂರು ಮೂಲೆ ಆಗಿರ್ತೈತೆ ರೀ, ಅದನ್ನು ರೌಂಡಾಗಿ ತಿಡ್ಕೋಬೇಕ್ರಿ. ಸಾಧ್ಯ ಆದಷ್ಟು ತೆಳಗೆ ಮಾಡ್ಕೋರಿ. ಏನು ಭಾರಿ ಹೆಲ್ತಿ ರೀ, ಮಕ್ಳಿಗೆ ಭಾಳ ಇಷ್ಟವಾದದ್ದು. ಮಕ್ಳಿಗೆ ಇಷ್ಟ ಆಕತಿ. ಎಲ್ಲರೂ ನೀವು ಟೂರ್ ಹೋಗ್ಬೇಕಾರೆ ಏನು ಒನ್ ಡೇ ಪಿಕ್ನಿಕ್ ಅದು ಮಾಡ್ದಿತ್ತಂದ್ರೆ ಇಂಥ ಮಸಾಲೆ ಚಪಾತಿ ಮಾಡಿ ಇದ್ರ ಜೊತೆ ಒಂದು ಟೊಮೆಟೊ, ಹಸಿ ಟೊಮೆಟೊ ಚಟ್ನಿ ಮತ್ತು ಇದ್ರಾಗ ಒಂದು ಸ್ವಲ್ಪ ತುಪ್ಪ ಗಿಪ್ಪ ಹಾಕೊಂಡು ತಿಂದ್ರಂತೂ ರೀ ಇಷ್ಟು ಟೇಸ್ಟ್ ಆಕತ್ರಿ, ಭಾರಿ ಟೇಸ್ಟ್ ಆಕತ್ರಿ. ಈಗ ನೋಡಿರಿ, ರೌಂಡಾಗಿ ಹೆಂಗೆ ಆಯ್ತು ನೋಡ್ರಿ. ಅದು ಮೂರು ಮೂಲೆ ಆಗಿತ್ತಲ್ಲ ಮಡ್ಚಿದಾಗ, ಈಗ ರೌಂಡ್ ಆತು ನೋಡ್ರಿ. ಹಾಂ, ದಂಡಿ ಎಲ್ಲ ಸರಿಯಾಗಿ ಲಟ್ಸ್ಕೋಬೇಕ್ರಿ. ಸ್ವಲ್ಪ ತಳಗ ಮೇಲೆ ಎಣ್ಣೆ ಹಚ್ಕೋಬೇಕ್ರಿ. ಈಗ ತವಾ ಕಾಯಕ್ಕೆ ಇಟ್ಟಿರಿ, ತವಾ ಕಾದತ್ರಿ. ಇದನ್ನು ಬೇಯ್ಸಕ್ಕೆ ಹಾಕ್ತೀನಿ ನೋಡ್ರಿ. ಈಗ ಮತ್ತು ಸ್ವಲ್ಪ ಎಣ್ಣೆ ಹಚ್ಬೇಕ್ರಿ. ಎಣ್ಣೆ ಯಾಕೆ ಹಚ್ಬೇಕಂದ್ರೆ ಹಿಟ್ಟು ಹಚ್ಚಿರ್ತೀವಲ್ಲ, ಆ ಹಿಟ್ಟಿಂದು ಇದು ಅದು ಹೋಗ್ಬೇಕ್ರಿ. ಅದು ಸ್ವಲ್ಪ ಎಣ್ಣೆ ಹಚ್ಚೋದ್ರಿಂದ ಮತ್ತು ಚಲೋ ಬೇಂದು ಬರ್ತಾವ್ರಿ. ಈಗ ನೋಡಿ ಬೇಯಕೈತಿ ನೋಡ್ರಿ. ಈಗ ತವಾ ಕಾದೈತಿ.
ಈ ರೀತಿಯಾಗಿ ಏನು ರೀ ಒಮ್ಮೆ ಪೂರ್ತಿ ಬೇಯ್ದ ಬಳಿಕ ತಿರುವಾಗ ನೋಡಿರಿ. ಯಾವ ರೀತಿ ಆಗೈತೆ ನೋಡ್ರಿ ಈಗ. ಈ ಸೈಡು ಸ್ವಲ್ಪ ಎಣ್ಣೆ ಹಚ್ಕೊಂಡಿವಿ ಅಂದ್ರೆ ತಿಳ್ಕೊರಿ, ಭಾರಿ ಟೇಸ್ಟ್ ಆಗೈತಿ. ಬೇಕಂದ್ರೆ ಕುರ್ಕುರಿ ಮಾಡ್ಬೋದು ಇದನ್ನು. ಸ್ವಲ್ಪ ಹೆಚ್ಚು ಬೇಯಿಸಿ ಏನು ಹಾರ್ಡಾಗಿ ಬೇಯಿಸಿರಂದ್ರೆ ಕುರ್ಕುರಿ ಆಕತ್ರಿ, ಹಪ್ಪಳಗತ್ಲೆ ರೀ, ಪಾಪಡಗತ್ಲೇನು ಆಕತ್ರಿ, ಅದು ಟೇಸ್ಟ್ ಬರ್ತೈತೆ ರೀ. ನೋಡ್ರಿ ಈಗ ಎರಡು ಮೇಯ ಚೆನ್ನಾಗಿ ಕಣ್ಣು ಬಿದ್ದಾವ ನೋಡ್ರಿ. ಈ ರೀತಿ ಕಣ್ಣು ಬೀಳ್ಬೇಕ್ರಿ, ಯಾಕೆ ಹಸಿ ಬಿಸಿ ಉಳಿಬಾರ್ದು. ಗೋಧಿ ಹಿಟ್ಟಿಂದ ಇರ್ತೈತಲ್ಲ, ಎಷ್ಟು ಚೆನ್ನಾಗಿ ಬೇಯಿಸ್ತೀರಿ ಅಷ್ಟು ಟೇಸ್ಟ್ ಆಕತ್ರಿ. ಈಗ ನೋಡ್ರಿ ಒಂದು ಪ್ಲೇಟ್ ತೆಗಿತೀನಿ ರೀ. ಈಗ ನೋಡ್ರಿ, ವಾ ಎಂಥ ಕಲರ್ ಆಗೈತೆ ನೋಡ್ರಿ, ಎಷ್ಟು ಟೇಸ್ಟಿ ಆಗ್ಯದ ರೀ. ಇನ್ನೂ ಸ್ವಲ್ಪ ಹಾರ್ಡಾಗಿ ಬೇಯಿಸಿದ್ರಂದ್ರೆ ಕುರ್ಕುರೆ ಆಕತ್ರಿ. ಈಗ ಅದೇ ರೀತಿ ಎರಡನೇದು ಉಳ್ಳಿ ಹಾಕ್ಕೊಂಡು ನೋಡ್ರಿ, ಅದನ್ನು ಕೂಡ ಕೆಳಗೆ ಮೇಲೆ ಹಿಟ್ಟು ಹಚ್ಚಿ ಲಟ್ಸ್ಕೊತೀನಿ ರೀ. ಈಗ ಸ್ವಲ್ಪ ಎಣ್ಣೆ ಹಾಕ್ಬೇಕ್ರಿ ಒಳಗೆ. ಎಣ್ಣೆ ಹಚ್ಚಿ ಮತ್ತೊಂದು ಸಲ ಹಿಟ್ಟಿನಾಗ ಎತ್ಕೊಂಡು ಏನು ರೀ ಈ ರೀತಿ ಮಡ್ಚ್ಕೊಂಡು ಲಟ್ಟಿಸ್ಬೇಕು ರೀ. ಈಗ ನೋಡಿರಿ, ಇದು ಕೂಡ ಅದೇ ರೀತಿ ರೌಂಡಾಗಿ ಆಗ್ಬೇಕು ರೀ. ಮತ್ತು ದಂಡಿ ಅಂಚ ಸರಿಯಾಗಿ ಲಟ್ಸುತ್ತ ಬರ್ರಿ. ಅಂಚ ಏನೈತಿ ದಂಡಿಗೆ ದಿಪ್ಪಿಡಬೇಡ್ರಿ. ದಿಪ್ಪಿಟ್ರೆ ಏನಾಗೈತಿ, ಸ್ವಲ್ಪ ಆರಿದಂದ್ರೆ ಬಾಯೊಳಗೆ ಕಟಿ ಹಾಕವ್ರಿ, ತಿನ್ನಕ್ಕೆ ಇಷ್ಟ ಆಗೋದಿಲ್ಲ. ಅದಕ್ಕೆ ಯಾವಾಗಲೂ ಅಂಚೆಯನ್ನು ಚೆನ್ನಾಗಿ ಲಟ್ಟಿಸ್ಬೇಕು ರೀ. ಅಂಚು ಬರ್ಲಾರ್ದಂಗೆ ತೆಳ್ಳಗೆ ಹಿಂಗೆ ಒಂದೇ ಲೆವೆಲ್ ಆಗ್ಬೇಕು ರೀ, ಆ ರೀತಿ ಲಟ್ಸ್ಕೋಬೇಕು ರೀ. ನೋಡಿರಿ ಈಗ ಏನು ಮತ್ತೆ ಸ್ವಲ್ಪ ಎಣ್ಣೆ ಹಚ್ಕೋತೇನೆ ರೀ. ಎಣ್ಣೆ ಹಚ್ಕೊಂಡು ಏನು ಮಾಡ್ತೇನೆ ರೀ, ಇದನ್ನು ತವಾಕ ಹಂಚಿಗೆ ಹಾಕೋತೇನೆ ರೀ. ಈಗ ಹಂಗೆ ಸ್ವಲ್ಪ ಮ್ಯಾಲೂ ಸ್ವಲ್ಪ ಎಣ್ಣೆ ಹಚ್ಕೋಬೇಕು ಈಗೂ ಕೂಡ. ನೋಡಿರಿ ಯಾವ ರೀತಿಯಾಗಿ ಬೇದ್ ಬರ್ತದೆ ರೀ. ಈಗ ನೋಡ್ರಿ, ಈಗ ಒಂದು ಮೇಯ ಪೂರ ಬೇದತ್ರಿ. ಈಗ ಇದು ತಿರುವಿ ಹಾಕೋತೀನಿ ರೀ. ಈ ರೀತಿ ಎರಡು ಮೇ ಚೆನ್ನಾಗಿ ಬೇಯಿಸ್ಕೋಬೇಕ್ರಿ. ಎಣ್ಣೆನೂ ಸ್ವಲ್ಪ ಜಾಸ್ತಿ ಹಚ್ಕೋಬೇಕ್ರಿ. ಇದನ್ನು ಸಣ್ಣ ಮಕ್ಳಿಗೆ ಕೂಡ ತುಪ್ಪ ಹಚ್ಚಿ ಸುತ್ತಿ ಕೊಡ್ಬೋದು ರೀ ತಿನ್ನಕ್ಕೆ. ಏನು ರೀ ಭಾರಿ ಇಷ್ಟ, ಭಾರಿ ಟೇಸ್ಟಿನೂ ಆಕತ್ರಿ, ಮತ್ತು ಅಷ್ಟೇ ಆರೋಗ್ಯಕ್ಕೂ ಒಳ್ಳೇದು ರೀ ಇದು. ಏನು ರೀ ಈಗ ನೋಡಿರಿ, ಎರಡನೇ ಮೇ ಬೇಯ್ಸಕತ್ತೀನಿ ನೋಡ್ರಿ. ಈಗ ಹೆಂಗೆ ಕಣ್ಣು ಬಿದ್ದಾವ ನೋಡ್ರಿ, ಹಿಂಗೆ ಕಣ್ಣು ಬೀಳ್ಬೇಕ್ರಿ. ಕಣ್ಣು ಬಿದ್ದರೆ ಚೆನ್ನಾಗಿ ಬೇಯ್ದಿರ್ತದೆ ರೀ. ನೋಡಿರಿ, ಎರಡನೇ ಮೇ ಬತ್ತು ತಿರುವಿ ಹಾಕಿನಿ, ಎರಡು ಕಡೆ ಎಣ್ಣೆ ಹಚ್ಕೊಂಡೀನಿ ರೀ. ಈಗ ಏನು ಮಾಡ್ತೀನಿ ರೀ, ಈಗ ಸಂಪೂರ್ಣ ಬೇದತ್ರಿ ಇದು. ಇದನ್ನ ತೆಗೆದ ಮತ್ತು ಮೊದಲಿನಂತೆ ಒಂದು ಪ್ಲೇಟಿಗೆ ಹಾಕೋತೀನಿ ರೀ. ಈಗ ನೋಡಿರಿ, ಚೆನ್ನಾಗಿ ನೋಡಿ ತೆಗಿತೀನಿ. ಇದೇ ರೀತಿ ಏನು ಮಾಡ್ತೀನಿ ರೀ, ಎಲ್ಲ ಮಸಾಲೆ ಚಪಾತಿಯನ್ನು ಮಾಡ್ಕೋತೀನಿ ರೀ. ಈ ರೀತಿಯಾಗಿ ಮಾಡ್ಕೊಂಡು ನೋಡಿರಿ ಎಷ್ಟು ಚಲೋ ಆಗ್ಯಾವ ರೀ. ಏನು ರೀ ನೋಡಿ, ಎರಡು ಸೈಡ್ ಬಿದ್ದತ್ರಿ, ಚಲೋ ಆಗೈತೆ ರೀ. ಏನು ರೀ ಈಗ ಏನು ಮಾಡ್ತೀನಿ, ಇದನ್ನು ಸೈಡ್ ಬದಿಗಿಟ್ಟು ಟೊಮೆಟೊ ಚಟ್ನಿ ಮಾಡ್ಕೊ ಒಂದು ಸೆಟ ತೋರಿಸ್ತೀನಿ ರೀ. ನೋಡಿರಿ ಸ್ನೇಹಿತರೆ, ಹುರಿದ ಶೇಂಗಾ ಒಂದು ಬಟ್ಲು ತೊಗೊಂಡೇನಿ ರೀ, ಹಾಕೋತ ಟೊಮೆಟೊ ಚಟ್ನಿ ಮಾಡೋಕೆ. ಏನು ರೀ ಬೆಳ್ಳುಳ್ಳಿ ಇದಕ್ಕೆ ಹಾಕಿರೋ ಟೇಸ್ಟ್ ಬರುತ್ತೆ ರೀ. ಬೆಳ್ಳುಳ್ಳಿ ಒಂದು 8-10 ಇದು ತೊಗೊಂಡೇನಿ ರೀ, ಅವು ಬೆಳ್ಳುಳ್ಳಿನೂ ಹಾಕೋತೀನಿ ರೀ.
ಏನು ನಾವು ಖಾರ ಏನೈತಿ ಮೆಣಸಿನ್ಕಾಯಿ ನಾವು ಖಾರ ಎಷ್ಟು ತಿಂತೀವೋ ಆ ಪ್ರಮಾಣ ಮೇಲೆ ನಾವು ಖಾರ ಹಾಕೋಬೇಕ್ರಿ. ನೀವು ಹೆಚ್ಚು ತಿಂತೀರಿ ಹೆಚ್ಚು ಹಾಕೋರಿ. ನಾನು ಅಷ್ಟೇ ಒಂದು ಎರಡು ಮೆಣಸಿನ್ಕಾಯಿ ಸಣ್ಣಗೆ ಹೆಚ್ಚಿಟ್ಕೊಂಡೇನಿ ರೀ. ಆಮೇಲೆ ಸ್ವಲ್ಪ ಅಲ್ಲ ಏನು ರೀ ಒಂದು ಬೋಟ್ ನೆಟ್ಟ ಅಲ್ಲನೂ ಹೆಚ್ಚಿಟ್ಟಿನಿ ರೀ. ಈಗ ಏನು ಮಾಡಿದ್ ಸ್ವಲ್ಪ ಕರಿಬೇವು ಕೂಡ ಹಾಕೋತೀನಿ ರೀ, ಸ್ವಲ್ಪ ಟೇಸ್ಟ್ ಬರೋ ಸಲುವಾಗಿ. ಈಗ ಏನು ಮಾಡ್ತೀನಿ ಸ್ವಲ್ಪ ಜೀರಿಗೆ ಹಾಕ್ಬೇಕು ರೀ. ಜೀರಿಗೆ ಹಾಕಿದ್ರೆ ಚಲೋ ಆಕತ್ರಿ. ಜೀರಿಗೆ ಸ್ವಲ್ಪ ಒಂದು ಸ್ಪೂನ್ ಅಷ್ಟು ಹಾಕೀನಿ ರೀ. ಆಮೇಲೆ ಹಿಂಗಂತೂ ಕಂಪಲ್ಸರಿ ಎಲ್ಲಕ್ಕೂ ಹಾಕಬೇಕು ರೀ. ಹಿಂಗೂ ಸ್ವಲ್ಪ ಹಾಕೀನಿ ರೀ. ಈಗ ಏನು ಮಾಡ್ತೀನಿ, ಇದನ್ನ ಅಷ್ಟೇ ಮಿಕ್ಸರ್ ಹಚ್ತೀನಿ ರೀ. ಹಚ್ಚಿ ಆಮೇಲೆ ಮತ್ತೆ ಉಳಿದು ಮತ್ತೆ ಹಾಕ್ಕೋತೀನಿ ರೀ. ನೋಡಿ ಸ್ನೇಹಿತರೆ, ಈ ರೀತಿ ಮಿಕ್ಸರ್ ಹಚ್ಚಿ ಗರ್ಕ್ ಅನ್ಸ್ಕೊಂಬಂದೀನಿ. ಈಗ ಏನು ಮಾಡಿ ಹುರಿದಿಟ್ಟಂಥ ಹಸಿ ಟೊಮೆಟೊನ ಇದಕ್ಕೆ ಹಾಕೋತೀನಿ ರೀ. ಮೊದಲು ಹುರಿದಿಟ್ಟಿದ್ನಲ್ರಿ, ಪೂರ್ತಿ ತಣ್ಣಗೈತಿ. ಈಗ ಬಿಸಿದು ಹಾಕಬೇಡ್ರಿ, ಬಿಸಿದು ಹಾಕಿದ್ರೆ ಮಿಕ್ಸರ್ ಬಾಂಡೆ ಬಾದ್ ಆಕತಿ ಏನು ರೀ. ಆರಿದ ಬಳಕ ಹಾಕ್ರಿ. ಏನು ಪೂರ್ತಿ ಅದನ್ನು ಇದನ್ನು ಹಾಕೋತೀನಿ ರೀ ಈಗ ಅದಕ್ಕೆ. ನೋಡಿ ಸ್ನೇಹಿತರೆ, ಈಗೆಲ್ಲ ಜಾರಕ್ಕೆ ಹಾಕ್ಕೊಂಡಿನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ ಏನು ರೀ. ಆಮೇಲೆ ಏನು ಮಾಡ್ತೀನಿ ರೀ, ಸ್ವಲ್ಪ ಬೆಲ್ಲ ಅಂದ್ರೆ ನಾವು ಹುಳಿ ಜಾಸ್ತಿ ಆಕೈತದ ಟೊಮೆಟೊದಿಂದ, ಅದಕ್ಕೆ ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕ್ಕೊಂಡೀನಿ ರೀ. ನೀವು ಬೇಕಂದ್ರೆ ಬೆಲ್ಲನ ಬಿಡ್ಬೋದು, ಹುಳಿ ಜಾಸ್ತಿ ಬೇಕಾದ್ರೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹೆಚ್ಚಿಟ್ಟಿನಿ ಸಣ್ಣಗೆ ತೊಳೆದು ಅದನ್ನೂ ಹಾಕೋತೀನಿ ರೀ. ಈಗ ನೋಡಿರಿ ಇದನ್ನ ಏನು ಮಾಡ್ತೀನಿ ರೀ, ಮಿಕ್ಸರ್ಗೆ ಹಚ್ಕೋತೀನಿ ರೀ. ಟೊಮೆಟೊ ಚಟ್ನಿ ರೆಡಿ ಆಗೈತ್ರಿ. ಈಗ ಅದನ್ನು ಒಂದು ಬೌಲ್ದಾಗ ತೊಗೊಂಡೀನಿ. ಬೌಲ್ದಾಗ ಈಗ ಮಸಾಲೆ chapati ಈ ರೀತಿಯಾಗಿ ನೋಡಿರಿ ಯಾವ ರೀತಿಯಾಗಿ masala chapati. ಈ ರೀತಿ ನಾವು ಈ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡ್ರಿ. ಇದು chapati ಚಟ್ನಿ, chapati masala chapati ಮತ್ತು ಟೊಮೆಟೊ ಚಟ್ನಿ ಭಾರಿ ಭಾರಿ ಕಾಂಬಿನೇಷನ್ ರೀ. ನೀವು ಇದೇ ರೀತಿ ಮನೆಯೊಳಗೆ ಮಾಡಿರಿ, ಮಾಡಿ ಕಮೆಂಟ್ ಮಾಡಿರಿ. ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ದಿವಸ ಈ ವಿಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.